ನರ್ಸ್ ನಿಮಿಷಪ್ರಿಯ ಯೆಮೆನ್ನಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ರು. ಅವರನ್ನ ಗಲ್ಲು ಶಿಕ್ಷೆಯಿಂದ ಪಾರು ಮಾಡುವುದಕ್ಕೆ ಸಾಕಷ್ಟು ಪ್ರಯತ್ನಗಳು ಕೂಡ ನಡೀತಾ ಇದ್ವು. ಕೇರಳ ಸಿಎಂ ಪಿಣರಾಯಿ ವಿಜಯನ್ನಿಂದ ಹಿಡಿದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ವರೆಗೂ ಬಹುತೇಕ ಜನ ಪ್ರಯತ್ನವನ್ನ ಪಟ್ಟಿದ್ರು. ನಿನ್ನೆಯಷ್ಟೇ ನಾನು ಒಂದು ರಿಪೋರ್ಟ್ ನೋಡಿದೆ. ಇನ್ನು ನಿಮಿಷ ಪ್ರಿಯಾರನ್ನ ಉಳಿಸೋದಕ್ಕೆ ನಮ್ಮಿಂದ ಆಗಲ್ಲ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಈಗ ನೋಡಿದ್ರೆ ನಿಮಿಷ ಪ್ರಿಯಾರನ್ನ ಉಳಿಸೋ ಕೆಲಸದಲ್ಲಿ ಮೊದಲ ಜಯ ಸಿಕ್ಕಿದೆ. ಆ ಜಯ ಸಿಕ್ಕಿದ್ದು ಕೇಂದ್ರ ಸರ್ಕಾರದಿಂದಲ್ಲ, ಆ ಜಯ ಸಿಕ್ಕಿದ್ದು ಎ ಪಿ ಉಸ್ತಾದ್ ಅನ್ನೋ ಮನುಷ್ಯತ್ವ ಪ್ರೇಮಿಯಿಂದ. ಎಸ್, ಕೇಂದ್ರ ಸರ್ಕಾರ ಸಹ ನಮ್ಮಿಂದಾಗಲ್ಲ ಅಂತ ಕೈಕಟ್ಟು ಕೂತ್ಕೊಂಡಾಗ ಅಖಾಡಕ್ಕಿಳಿದಿದ್ದು ಗ್ರ್ಯಾಂಡ್ ಮುಫ್ತಿ ಎ ಪಿ ಉಸ್ತಾದ್. ಮಧ್ಯಪ್ರಾಚ್ಯದ ಅರಬ್ ರಾಷ್ಟ್ರಗಳೊಂದಿಗೆ ಉತ್ತಮ ಸಂಬಂಧ ಹೊಂದಿರೋ ಎಪಿ ಉಸ್ತಾದರು ನೇರವಾಗಿ ಯಮನ್ ದೇಶದ ಧಾರ್ಮಿಕ ಮುಖಂಡರುಗಳ ಜೊತೆಗೆ ಮಾತನಾಡಿದ್ರು. ಎಪಿ ಉಸ್ತಾದರು ಇಂತಹದ್ದೊಂದು ವಿನಂತಿ ಮಾಡಿಕೊಂಡಿದ್ದಾರಷ್ಟೇ ಅಂದಾಕ್ಷಣ ಯಮನ್ ದೇಶದ ಆಡಳಿತ ಎಚ್ಚೆತ್ತುಕೊಳ್ತು. ಭಾರತದ ಪ್ರಜೆಯನ್ನ ನೇಣಿಗೆ ಹಾಕುವ ಮುನ್ನ ನೂರು ಬಾರಿ ಯೋಚನೆ ಮಾಡ್ತು. ಈಗ ನೇಣಿಗೆ ಹಾಕೋ ನಿರ್ಧಾರವನ್ನ ಮುಂದಕ್ಕೆ ಹಾಕಿದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಈ ಅಖಾಡದಲ್ಲಿ ಎಪಿ ಉಸ್ತಾದರು ಇರೋದ್ರಿಂದ ನಿಮಿಷ ಪ್ರಿಯಾಗೆ ಗಲ್ಲು ಶಿಕ್ಷೆಯಿಂದ ಬಚಾವ್ ಆಗೋ ಅವಕಾಶ ಸಿಗುತ್ತೆ ಅನ್ನೋ ಭರವಸೆ ನನ್ಗಂತೂ ಇದೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ತನಕ ಕೊಲೆಯಾದ ಅಬ್ದುಲ್ ಮಹದಿಯ ಕುಟುಂಬ ಏನು ಕ್ಷಮಾದಾನಕ್ಕೂ ಒಪ್ಪಿಲ್ಲ, ಬ್ಲಡ್ ಮನಿ ತಗೊಳ್ಳೋದಕ್ಕೂ ಒಪ್ಪಿಕೊಂಡಿಲ್ಲ. ಆದ್ರೆ ಕಾಂತಪುರಂ ಎಪಿ ಉಸ್ತಾದ್ ಮಾತುಕತೆ ನಡೆಸಿದ ಬಳಿಕ ಯಮನ್ ದೇಶದಲ್ಲಿನ ಮುಸ್ಲಿಂ ಧಾರ್ಮಿಕ ವಿದ್ವಾಂಸರು ಅಬ್ದುಲ್ ಮಹದಿ ಕುಟುಂಬವನ್ನ ಸಂಪರ್ಕಿಸಿ ಅಬ್ದುಲ್ ಮಹದಿಯ ಬ್ರದರ್ ಜೊತೆ ಮಾತುಕತೆಯನ್ನ ನಡೆಸಿ ಸಂಧಾನವನ್ನ ಯಶಸ್ವಿಯಾಗಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಒಟ್ನಲ್ಲಿ ಗ್ರ್ಯಾಂಡ್ ಮುಫ್ತಿಯಾಗಿರೋ ಎಪಿ ಉಸ್ತಾದರ ದೊಡ್ಡ ಗುಣದಿಂದ ಒಬ್ಬ ಭಾರತೀಯಳ ಜೀವ ಉಳಿಯೋ ಭರವಸೆ ಮೂಡಿದೆ. ಇದಕ್ಕಾಗಿ ಎಪಿ ಉಸ್ತಾದರಿಗೆ ಅದೆಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನೇ.